Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ blouse waistband ಏನಿದೆ ಫ್ರಂಟ್ ಸೈಡ್ ಬರುತ್ತಲ್ವ, ಸೊ ಅದು ಹೊಲಿಯೋದು ಅಂದರೆ ಮೂರು ರೀತಿಯಲ್ಲಿ ಹೊಲಿಯೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಈ ಟಕ್ಸ್ ಎಲ್ಲ ಏನು ಬರುತ್ತೆ ಕಪ್ಸಿಂದು, ಕಪ್ಸ್ ಕೆಳಗಡೆ ಏನು ಬೆಲ್ಟ್ ಬರುತ್ತಲ್ವ ಪಟ್ಟಿ, ಸೊ ಈ ಬೆಲ್ಟ್ ಪಟ್ಟಿನ ನಾವು ಹೊಲಿಬೇಕಾರೆ ಅಂದರೆ ಈ ಒಂದು ಸಪ್ರೇಟ್ ಪಟ್ಟಿನ ರೆಡಿ ಮಾಡ್ಕೊಬೇಕಾದ್ರೆ ತುಂಬ ಜನ ಕನ್ಫ್ಯೂಸನ್ ಆಗ್ತಾರೆ. ಸೊ ಅದು ಈ ರೀತಿ ಬಟ್ಟೆ ಏನಾದರೂ ಶಾರ್ಟೇಜ್ ಬಂದಾಗ ಯಾವ ರೀತಿ ಹೊಲಿಬೇಕು ಮತ್ತು ಈ ಬೇರೆ ಬೇರೆ ಮೆಥಡ್ ಇದೆ ಇದು ಹೊಲಿಯೋದಕ್ಕೆ. ಸೊ ಅದು ಮೂರು ರೀತಿಯಲ್ಲಿ ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ಸೊ ಒಂದೊಂದೇ ನಾನು ಫಸ್ಟು ತೋರಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ನಾನು ಆಲ್ರೆಡಿ ಇದೇನಿದೆ ಶೇಪು ಕಟ್ ಮಾಡ್ಕೊಂಡಿದ್ದೀನಿ. ಬೆಲ್ಟ್ ಶೇಪ್ ಏನಿದೆ waistband ಇದನ್ನು ಅಳತೆ ಪ್ರಕಾರ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಈ ಉಳಿದಿರೋ ಬಟ್ಟೆಯಲ್ಲಿ ನಾವು ಅಡ್ಜಸ್ಟ್ ಮಾಡಿ ಹೊಲಿಬೇಕು. ಅದನ್ನು ಯಾವ ರೀತಿ ಅಂತ ತೋರಿಸ್ತೀನಿ. ಸೊ ಈಗ ಬಟ್ಟೆ ಉಲ್ಟಾ ಸೀದಾ ಯಾವುದು ಅನ್ನೋದು ನಿಮಗೆ ಗೊತ್ತಾಗತ್ತಲ್ವ. ಸೊ ರಾಂಗ್ ಸೈಡ್ ಯಾವುದು ಮತ್ತು ಸೀದಾ ಯಾವುದು ನೋಡ್ಕೋಬೇಕು ಫಸ್ಟು. ಸೊ ಸೀದಾ ಇರೋದನ್ನು ನೀವು ಈ ರೀತಿ ಇಟ್ಕೋಬೇಕು, ಮೇಲ್ಗಡೆನೆ ಇಟ್ಕೋಬೇಕು. ಇದು ಸೀದಾ, ಇದು ಮತ್ತೆ ಸೀದಾ, ಇವೆರಡು ಸೀದಾ ಸೀದಾ ಇಟ್ಕೊಳ್ಬೇಕು. ಮತ್ತು ಇದು ಲೈನಿಂಗ್ ಏನಿದೆ ಎರಡಿದೆ, ಎರಡು ಲೇಯರಲ್ಲೇ ನಾನು ಜಾಯಿಂಟ್ ಇದೆ ನೋಡಿ. ಇದು ಶೇಪ್ ಮಾತ್ರ ನಾನು ಈ ರೀತಿ ಫೋಲ್ಡ್ ಮಾಡಿ ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಲೈನಿಂಗಲ್ಲಾದರೆ ನಿಮಗೆ ಬಟ್ಟೆ ಸಿಗುತ್ತೆ, ಕಟ್ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಈ ಥರ ಬಟ್ಟೆ ಏನು ಬರುತ್ತೆ, ಸೀರೆಯಲ್ಲಿ ಬರುತ್ತಲ್ಲ ಸಿಂಥೆಟಿಕ್ಕು, ಈ ಬ್ಲೌಸಿಗಾದರೆ ನಿಮಗೆ ಬಟ್ಟೆ ಅನ್ನೋದು ಪನ್ನ ತುಂಬ ಕಡಿಮೆ ಇರುತ್ತೆ. ಹಾಗಾಗಿ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿ ಹೊಲಿಬೇಕಾಗತ್ತೆ ನಾವು. ಸೊ ನಾನೀಗ ಇಲ್ಲಿ ಸೀದಾ ಇಟ್ಕೊಂಡಿದ್ದೀನಿ, ಉಲ್ಟಾ ನಿಮಗೆ ತೋರಿಸ್ಕೊಡ್ತೀನಿ. ಇದು ಈ ಕಡೆ ಏನಿದೆ ಇದು ಉಲ್ಟಾ ಸೈಡು, ಇದನ್ನು ನಾವು ಕೆಳಗಡೆ ಹಾಕೋಬೇಕು. ಸೊ ಇದು ಕೂಡ ಉಲ್ಟಾ. ಸೊ ಇದನ್ನು ನಾವು ಯಾವಾಗಲೂ ಕೆಳಗಡೆ ಇಟ್ಕೋಬೇಕು. ಮತ್ತು ಈ ಬಟ್ಟೆ ಏನಿದೆ ಅಲ್ವಾ, ಇದನ್ನು ನಾವು ಇಟ್ಕೊಳ್ಳೋದು ಮೇಯ್ನು. ಸೊ ನೋಡಿ, ಇದನ್ನು ಎರಡು ನೀವು ಈ ರೀತಿ ಇಟ್ಕೋಬೇಕು, ಎರಡು ಅಕ್ಕಪಕ್ಕ ಇಟ್ಕೊಳ್ಳಿ, ಸೀದಾ ಸೀದಾ ಇಟ್ಕೊಂಡ್ಬಿಟ್ಟು ಈ ಒಂದು ಶೇಪ್ ಏನಿದೆ ಇದನ್ನು ನೀವು ಈ ಕಡೆ ಬರೋ ರೀತಿ ಇಟ್ಕೋಬೇಕು. ನೋಡಿ, ಇದೇನಿದೆ ಆಪೋಸಿಟ್ ಆಗಿ ಇಟ್ಕೋಬೇಕು. ಇವೆರಡು ಶೇಪ್ ಏನಿದೆ ನೋಡಿ, ಇವೆರಡು ಈ ಕಡೆ ಪಕ್ಕ ಪಕ್ಕ ಬರಬೇಕು. ಮತ್ತು ಇದು ಸೀದಾನೇ ಹಾಕ್ಕೋಬೇಕು. ಬಟ್ಟೆ ಏನಿದೆ ಈ ರೀತಿ ಮೇಲ್ಗಡೆ ಇರಬೇಕು, ಇದು ಅಷ್ಟೇ ಮೇಲ್ಗಡೆನೇ ಇರಬೇಕು. ಬಟ್ ಇದು ಏನು ಇಟ್ಕೊತಿರಲ್ಲ, ಇದೇ ಮೇಯ್ನು. ನೋಡಿ, ಇದನ್ನು ನೀವು ಈ ಕಡೆ ಸೈಡು ಶೇಪ್ ಏನಿದೆ ಈ ಥರ ಬೆಂಡ್ ಬಂದಿರೋ ಶೇಪು ಎರಡು ಒಂದೇ ಕಡೆನೇ ಬರಬೇಕು. ಸೊ ನೀವು ಒಂದೊಂದ್ಸಲಿ ಏನಾದರೂ ಈ ಕಡೆ ಆಪೋಸಿಟ್ ಇಟ್ಕೊಂಡು ಈ ಥರ ಹೊಲ್ದು ಬಿಟ್ಟರೆ ಆವಾಗ ಒಂದೇ ಸೈಡ್ ಬಂದುಬಿಡುತ್ತೆ. ಬೆಲ್ಟ್ ಅನ್ನೋದು ಒಂದೇ ಸೈಡ್ ಬಂದುಬಿಡುತ್ತೆ. ರೈಟ್ ಅಂದರೆ ರೈಟ್ ಸೈಡ್ ಬರುತ್ತೆ, ಇಲ್ಲ ಲೆಫ್ಟ್ ಅಂದರೆ ಲೆಫ್ಟ್ ಸೈಡ್ ಬರುತ್ತೆ. ಹಾಗಾಗಿ ಸೊ ಇದೇನಿದೆ ಬಟ್ಟೆ, ಲೈನಿಂಗ್ ಬಟ್ಟೆ, ಇದನ್ನು ನಾವು ಕರೆಕ್ಟಾಗಿ ಇಟ್ಕೋಬೇಕು. ಈ ಶೇಪು ಈ ಶೇಪು ಆಪೋಸಿಟ್ಟಾಗಿ ಕರೆಕ್ಟಾಗಿ ಇರಬೇಕು ಫ್ರೆಂಡ್ಸ್. ಸೊ ಹಾಗಾಗಿ ನಾವೀಗ ಪಿನ್ ಮಾಡ್ಕೊಬಿಡ್ಬೇಕು ಇದನ್ನು ಫಸ್ಟು. ಈಗ ಇದು ಜಾಯಿಂಟ್ ಇರೋ ಲೈನಿಂಗ್ ಏನಿದೆ ಇದನ್ನು ನಾನು ಓಪನ್ ಮಾಡ್ಕೊತೀನಿ. ಕೆಳಗಡೆ ಒಂದು ಅರ್ಧ ಇಂಚಾದರೂ ಬಟ್ಟೆ ಬಿಡಬೇಕು. ಈ ರೀತಿ ಓಪನ್ ಮಾಡ್ಕೊಂಡ್ಬಿಟ್ಟು ಪಿನ್ನನ್ನು ಹಾಕೋಬೇಕು. ಸೊ ನೋಡಿ, ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ಇಲ್ಲಿ ಬಟ್ಟೆ ಆ ಕಡೆ ಈ ಕಡೆ ನೋಡ್ಕೊಳ್ಳಿ, ಇದು ಏನಿದೆ ಶೇಪು ಕರೆಕ್ಟಾಗಿ ಫಿಲ್ ಆಗಬೇಕು. ಸೊ ಈಗ ನಾನಿಲ್ಲಿ ಪಿನ್ನನ್ನು ಹಾಕೊತಾ ಇದ್ದೀನಿ. ಸೊ ಬಟ್ಟೆ ಶಾರ್ಟೇಜ್ ಬಂದಾಗ ಈ ಒಂದು ಮೆಥಡ್ನ ನೀವು ಯೂಸ್ ಮಾಡ್ಬೋದು. ಇದು ಕೂಡ ಸೇಮು, ಇದನ್ನು ನೋಡ್ಕೊಬೇಕು ಫಸ್ಟು ಶೇಪ್ ಯಾವ ಕಡೆ ಬಂದಿದೆ ಅಂತ ನೋಡಿಕೊಂಡು ಇದೇನಿದೆ ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ಒಂದು ಅರ್ಧ ಇಂಚಾದರೂ ಬಟ್ಟೆ ಇರಬೇಕು ನೋಡಿ ಈ ರೀತಿ. ಈಗ ಇಲ್ಲಿ ನಾವು ಪಿನ್ನನ್ನು ಹಾಕೋಬೇಕು. ಈಗ ಪಿನ್ ಹಾಕೊಂಡ್ಮೇಲೆ ನೋಡಿ ಇದೆರಡು ಆಪೋಸಿಟ್ ಆಗಿ ಕರೆಕ್ಟಾಗಿದೆ. ಸೊ ಬಟ್ಟೆ ಏನಿದೆ ಇದು ಮೇಲ್ಮುಖ ಇದೆ. ಈಗ ಇಲ್ಲಿ ಫೋಲ್ಡಿಂಗಿಗೆ ನಾವು ಹೊಲಿಗೆ ಹಾಕಬೇಕು. ಇಲ್ಲಿ ಫೋಲ್ಡಿಂಗ್ ಬಂದಿದೆ ಅಲ್ವಾ, ಇದನ್ನು ನಾವು ನೀಟಾಗಿ ಇನ್ನೊಂದ್ಸಲಿ ಮಾರ್ಕ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಚಾಕ್ ಪೀಸ್ ಏನಿದೆ ಈ ಚಾಕ್ ಪೀಸ್ ಮೇಲೆ ಹೊಲಿಗೆ ಅನ್ನೋದು ಹಾಕಬೇಕು. ಇದು ಡಬಲ್ ಫೋಲ್ಡ್ ಲೈನಿಂಗ್ ಇರೋದ್ರಿಂದ ನಿಮಗೆ ಮಧ್ಯದಲ್ಲಿ ಫೋಲ್ಡಿಂಗ್ ಅನ್ನೋದು ಬಂದಿರುತ್ತೆ. ಸೊ ಆ ಒಂದು ಮಾರ್ಕಿಂಗು ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನಾವಿಲ್ಲಿ ಈ ಚಾಕ್ ಪೀಸ್ ಮೇಲೆ ಹೊಲಿಗೆ ಅನ್ನೋದು ಹಾಕಬೇಕು. ನಾನೀಗ ಹೊಲಿಗೆ ಅನ್ನೋದು ಹಾಕ್ತೀನಿ. ಜಾರುವಂಥ ಬಟ್ಟೆ ಇದ್ದರೆ ಸ್ವಲ್ಪ ಕರೆಕ್ಟಾಗಿ ನೋಡ್ಕೊಳ್ಳಿ. ಇದು ಮೇಲ್ಗಡೆ ಶಾರ್ಟೇಜ್ ಬರಬಾರ್ದು. ಈ ರೀತಿ ಹೊಲ್ಕೊಂಡ ಮೇಲೆ ಪಿನ್ನನ್ನು ತೆಗಿಬೇಕು. ಪಿನ್ ತೆಗೆದ್ಬಿಟ್ಟು ಇಲ್ಲಿ ಕೆಳಗಡೆ ಏನಾದರೂ ಜಾಸ್ತಿ ಬಟ್ಟೆ ಅಂತ ಇದ್ದರೆ ಕಟ್ ಮಾಡ್ಕೊಬೇಕು.
ಇದು ಅಷ್ಟೇ ಸೇಮ್ ಮೆಥಡಲ್ಲೇ ಹೊಲಿಬೇಕು ನೋಡಿ. ಇದು ಚಾಕ್ ಪೀಸ್ ಏನು ಬಂದಿದೆ ಅದ್ರ ಮೇಲೆ ಹೊಲಿಗೆ ಹಾಕು. ಸೊ ಇದು ಕೂಡ ಪಿನ್ನನ್ನು ತೆಗೆದ್ಬಿಟ್ಟು ಸೊ ಇಲ್ಲಿ ಬಟ್ಟೆ ಏನು ಜಾಸ್ತಿ ಇದ್ದರೆ ಕಟ್ ಮಾಡ್ಕೊಬೇಕು. ಅರ್ಧ ಇಂಚಿದ್ರೆ ಸಾಕು, ಒಳಗಡೆ ಅರ್ಧ ಇಂಚಿಗೆ ಕಟ್ ಮಾಡಿಕೊಂಡ್ರೆ ಸಾಕು. ಇದು ತೆಳು ಬಟ್ಟೆ ಆಗಿರೋದ್ರಿಂದ ನೀವು ಆದಷ್ಟು ಇದು ಸ್ಟ್ರೈಟಾಗಿ ನೀಟಾಗಿ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಈ ಕಡೆ ಉಲ್ಟಾ ಮಾಡಿದಾಗ ಅದು ಕಾಣಿಸುತ್ತೆ ನೋಡಿ. ಈಗ ಇದು ಈ ರೀತಿ ಬಂದಿದೆ ಅಲ್ವಾ. ಈಗ ಈ ಇದೇನಿದೆ ಈ ರೀತಿ ಓಪನ್ ಮಾಡ್ಕೊಬೇಕು. ಓಪನ್ ಮಾಡ್ಕೊಂಡಾಗ ಈ ಬಟ್ಟೆ ಒಳಗೆ ಹೋಗೋ ರೀತಿ ಈ ರೀತಿ ಮಾಡ್ಕೋಬೇಕು. ಮಾಡಿಕೊಂಡು ನೀವೀಗ ಇಲ್ಲಿ ನೋಡಿ, ಈ ಕಡೆ ಸೈಡು ಕಾಣಲ್ಲ ಅದು ಬಟ್ಟೆ, ಈ ಕಡೆ ಸೈಡು ಕಾಣಲ್ಲ. ಅದು ಒಳಗೆ ಹೋಗೋ ರೀತಿ ನೀವು ಬಟ್ಟೆ ಅನ್ನೋದು ತಿರುಗಿಸ್ಕೊಬೇಕು. ಈಗ ತುದಿಯಲ್ಲಿ ಹೊಲಿಗೆ ಹಾಕಿ ನೋಡಿ. ಈಗ ಇದನ್ನು ನಾನು ಸೀದಾ ಎಕ್ಸ್ಟ್ರಾ ಬಟ್ಟೆ ಏನಿದೆ ಅದನ್ನು ನೀಟಾಗಿ ಈ ಲೈನಿಂಗ್ ಶೇಪ್ ಏನಿದೆ ಅದರ ಪ್ರಕಾರನೇ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಲೈನಿಂಗ್ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿರ್ಬೇಕು, ಇಲ್ಲ ಮೇನ್ ಕ್ಲಾತು ಕರೆಕ್ಟಾಗಿ ಕಟ್ ಮಾಡ್ಕೊಂಡಿರ್ಬೇಕು. ಎರಡರಲ್ಲಿ ಯಾವುದಾದ್ರೂ ಒಂದು ಶೇಪ್ ಅನ್ನೋದು ಪರ್ಫೆಕ್ಟಾಗಿರಬೇಕು. ನೋಡಿ, ಇದು ಒಂದು ಸೈಡು ಅಂದರೆ ಈ ಕಡೆ ಲೆಫ್ಟ್ ಸೈಡ್ ಏನು ಬರುತ್ತೆ ಆ ಪಟ್ಟಿ ರೆಡಿ ಆಯಿತು. ಈಗ ಇದನ್ನು ಸೇಮ್ ಅದೇ ರೀತಿ ಹೊಲ್ಕೋಬೇಕು. ಇದು ಹೊಲ್ದಿರೋ, ಇದು ಕಟ್ ಮಾಡಿರೋ ಪೀಸ್ ಏನಿದೆ ಇದ್ರ ಲೈನಿಂಗ್ ಒಳಗಡೆ ಹೋಗ್ಬೇಕು. ಈ ರೀತಿ ಎರಡು ಸೈಡು ನೋಡಿದಾಗ ನಿಮಗೆ ಅದು ಕಾಣಬಾರ್ದು. ಈಗ ಲೈನಿಂಗ್ ಏನಿದೆ ಮೇಲ್ಭಾಗ ಇಟ್ಕೊಂಡ್ಬಿಟ್ಟು ಹೊಲಿಲಿಕ್ಕೆ ಈಸಿ ಆಗುತ್ತೆ, ಯಾಕಂದರೆ ಅದು ಆಲ್ರೆಡಿ ಶೇಪಲ್ಲಿ ಇರೋದ್ರಿಂದ ಅದೇ ಶೇಪಲ್ಲ ನೀವು ಹೊಲಿಗೆ ಅನ್ನೋದು ಹಾಕಬೇಕು. ಕಾಲಿಂಚು ಗ್ಯಾಪಲ್ಲಿ ಹೊಲಿತಾ ಹೋದರೆ ಸಾಕು. ಇಲ್ಲಿ ನೋಡಿ, ಕೆಳಗಡೆ ಬಟ್ಟೆ ಅನ್ನೋದು ಎಕ್ಸ್ಟ್ರಾ ಬರ್ತಾ ಇದೆ ಅನಿಸಿದ್ರೆ ಇದನ್ನ ಚೂರು ಎಳ್ಕೊಳ್ಳಿ. ಈ ರೀತಿ ಎಳೆದಾಗ ಅಲ್ಲಿ ಸಮ ಆಗುತ್ತೆ.
ನೋಡಿ ಇಲ್ಲಿ ಕರೆಕ್ಟಾಗಿ ಬಂದಿದೆ. ಈಗ ಇದೇನಿದೆ ಎಕ್ಸ್ಟ್ರಾ ಕ್ಲಾತು ಕಟ್ ಮಾಡ್ಕೋಬೇಕು. ಸೊ ನೀವು ಆದಷ್ಟು ಲೈನಿಂಗ್ ಏನಿದೆ ಅದನ್ನು ಪರ್ಫೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ತೆಳುವು ಬಟ್ಟೆ ಇದ್ದಾಗ ಈ ರೀತಿ ಡಬಲ್ ಇರುತ್ತಲ್ವ, ಅದೇ ರೀತಿ ಕಟ್ ಮಾಡಿಕೊಂಡು ಹೊಲಿಯೋದು ಒಳ್ಳೆಯದು. ಈಗ ಎರಡು ಸೈಡಿಗೂ ಬಂದಿದೆ ಅಂತ ಚೆಕ್ ಮಾಡ್ಕೊಳ್ಳೋಣ. ನೋಡಿ ಈಗ ಶೇಪ್ ಏನಿದೆ ಪರ್ಫೆಕ್ಟ್ ಆಗಿದೆ. ಮತ್ತು ಇದು ರೈಟ್ ಸೈಡಿಂದು, ಇದು ಲೆಫ್ಟ್ ಸೈಡಿಂದು. ಇದು ಶೇಪ್ ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ಇದು ಜಾಸ್ತಿ ಇರುತ್ತೆ ಈ ಕಡೆ ಸೈಡು, ಈ ಕಡೆ ಸೈಡು ಕಡಿಮೆ ಇರುತ್ತೆ. ಸೊ ಈ ಥರ ಇರಬೇಕು. ಇಲ್ಲ ನೀವು ಉಲ್ಟಾ ಪಲ್ಟಾ ಇಟ್ಕೊಂಡು ಹೊಲ್ದು ಬಿಟ್ರೆ ಏನಾಗುತ್ತೆ, ಎರಡು ಒಂದೇ ಸೈಡಿಂದ ಬಂದ್ಬಿಡುತ್ತೆ. ಹಾಗಾಗಿ ನಾನು ಹೇಳೋ ಮೆಥಡ್ ಏನಿದೆ, ಮೇಯ್ನ್ ಕ್ಲಾತು ಸೀದಾ ಅನ್ನೋದು ಮೇಲೆ ಇಟ್ಕೊಂಡ್ಬಿಟ್ಟು ಲೈನಿಂಗ್ ಅದ್ರ ಮೇಲೆ ಇಟ್ಟು ಹೊಲಿದ್ರೆ ಆಯಿತು. ಈ ರೀತಿ ಪರ್ಫೆಕ್ಟಾಗಿ ಬರುತ್ತೆ. ಸೊ ಈಗ ನಾನು ಇನ್ನೊಂದು ಮೆಥಡಲ್ಲಿ ಹೊಲಿಯೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈಗ ಈ ಮೆಥಡಿಂದ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ಲೈನಿಂಗು 4 ಲೇಯರು ಫುಲ್ಲು ಸಪ್ರೇಟಾಗೆ ಇದೆ. ಸೊ ಇದನ್ನು ನಾವು ಸಪ್ರೇಟಾಗಿ ಇಟ್ಕೊಳ್ಳೋಣ. ನೋಡಿ, ಇದನ್ನು ನಾವು ಈಗ ಸಿಂಗಲ್ ಸಿಕ್ಕಿರೋದ್ರಿಂದ ಇದನ್ನು ನಾವು ಸಪ್ರೇಟಾಗಿ ಕಟ್ ಮಾಡ್ಕೋಬೇಕು. ಎರಡಕ್ಕೂ ಬೇಕಾಗಿರೋದ್ರಿಂದ ಸಪ್ರೇಟಾಗಿ ಕಟ್ ಮಾಡ್ಕೋಬೇಕು. ಸೊ ಕೆಲವೊಂದು ಸಲ ಏನಾಗುತ್ತೆ, ಬಟ್ಟೆ ಅನ್ನೋದು ಶಾರ್ಟೇಜ್ ಬರುತ್ತೆ. ಶಾರ್ಟೇಜ್ ಬಂದಾಗ ನಾನು ಹೇಳ್ಕೊಟ್ನಲ್ಲ ಫಸ್ಟ್ನೇ ಮೆಥಡು, ಆ ರೀತಿನಾದರೂ ಹೊಲಿಬೋದು. ಸೊ ಇಲ್ಲ ಈ ಮೆಥಡಲ್ಲಾದರೂ ಹೊಲಿಬೋದು. ಇದು ಉಲ್ಟಾ ಯಾವುದು ಸೀದಾ ಯಾವುದು ಅಂತ ಕರೆಕ್ಟಾಗಿ ಗೊತ್ತಾಗುತ್ತೆ ನೋಡಿ. ಸೊ ಈ ರೀತಿ ಇರೋದು ಉಲ್ಟಾ, ಇದು ಸೀದಾ. ಸೊ ನಾನು ಹೇಳ್ದಂಗೆ ಫಸ್ಟು ಯಾವಾಗಲೂ ಬಟ್ಟೆ ಏನಿದೆ ಸೀದಾ ಇಟ್ಕೋಬೇಕು. ಸೀದಾ ಇಟ್ಕೊಂಡ್ಮೇಲೆ ಇದೇನಿದೆ ಶೇಪ್ ಬಂದಿದೆಯಲ್ವ, ಇದು ಈ ಶೇಪು ಒಳಗಡೆ ಇಟ್ಕೊಳ್ಳಿ. ಈ ರೀತಿ ಒಳಗಡೆ ಬರೋ ರೀತಿ ಇಟ್ಕೊಬೇಕು. ಆಮೇಲೆ ಇದು ಅಷ್ಟೇ ಸೇಮು, ಈ ಶೇಪ್ ಏನಿದೆ ಇದ್ರ ಮೇಲೆ ಇಟ್ಕೋಬೇಕು. ಸೊ ಇಲ್ಲಿ ಕೆಳಗಡೆ ಏನಿದೆ ಶೇಪು ಆ ಶೇಪಿಗೆ ಸಮ ಇಟ್ಕೊಳ್ಳಿ. ಮತ್ತು ಸುತ್ತಲೂ ಬಟ್ಟೆ ಇದೆ ಎಕ್ಸ್ಟ್ರಾ ಇದ್ದರೂ ಪರವಾಗಿಲ್ಲ, ಮೇನ್ ಕ್ಲಾತಿಂದು ಈ ರೀತಿ ಆ ಕಡೆ ಈ ಕಡೆ ಕಾಲು ಇಂಚು ಬರೋ ರೀತಿ ಗ್ಯಾಪ್ ಇಟ್ಕೊಳ್ಳಿ. ಸೊ ಈಗ ಇದು ಅಷ್ಟೇ, ಇದು ಸೀದಾ ಇಟ್ಕೊಂಡು ಯಾವಾಗಲೂ ಸೀದಾನೇ ಇಟ್ಕೋಬೇಕು. ಅದ್ರ ಮೇಲೆ ಲೈನಿಂಗ್ನ ಇಟ್ಕೋಬೇಕು ನೋಡಿ ಈ ರೀತಿ. ಇದು ಎರಡು ಲೇಯರ್ ಇದೆ, ಎರಡು ಲೇಯರ್ ಇದೆ ಲೈನಿಂಗು. ಸೊ ಈಗ ನಾವೇನು ಮಾಡಬೇಕು ಅಂತಂದರೆ ಈ ತುದಿಯಲ್ಲಿ ಹೊಲಿಗೆ ಅನ್ನೋದು ಹಾಕಬೇಕು ನೋಡಿ ಈ ರೀತಿ ಇದೆಯಲ್ವಾ. ಈಗ ಇಲ್ಲಿ ಹೊಲಿಗೆ ಅನ್ನೋದು ಹಾಕಬೇಕು. ಈ ರೀತಿ ಜೋಡಿಸ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಹೊಲಿಯೋದು ಏನಿದೆ ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿದ್ರೆ ಸಾಕು.
ಈಗ ಇಲ್ಲಿ ಕೆಳಗಡೆ ಕೆಳಗಡೆ ಸಮ ಇರುತ್ತಲ್ವ, ಅಲ್ಲೇ ಹೊಲಿಬೇಕು. ನೋಡಿ, ಎರಡು ಕೂಡ ಸೇಮ್ ಗ್ಯಾಪಲ್ಲೇ ಹೊಲಿಗೆ ಅನ್ನೋದು ಹಾಕಬೇಕು. ಈಗ ಇದು ಎಕ್ಸ್ಟ್ರಾ ಇದೆ ಅಲ್ವಾ, ಅದನ್ನು ನಾವು ಆಮೇಲೆ ಇದು ಮಾಡ್ಕೊಳ್ಳೋಣ. ಈಗ ಇದು ತುದಿಗೆ ಒಂದು ಹೊಲಿಗೆ ಅನ್ನೋದು ಹಾಕೋಬೇಕು, ಯಾಕಂದರೆ ಇದು ಜೋಡಿ ಇರೋದ್ರಿಂದ ಒಂದು ಹೊಲಿಗೆ ಹಾಕೋಬೋದು. ಇಲ್ಲ ಅಂತಂದರೆ ನೀವು ಸಪ್ರೇಟಾಗಿ ಇದು ಈ ರೀತಿ ನೋಡಿ, ಅದೇ ಥರ ಫಿನಿಶಿಂಗ್ ಬೇಕು ಅಂದರೆ ನೀವು ಈ ರೀತಿನೂ ಹೊಲಿಬೋದು. ಸೊ ಆವಾಗ ಇದಕ್ಕೆ ಒಂದು ಸ್ಟಿಫ್ನೆಸ್ ಬರುತ್ತೆ. ಇದು ಸಿಂಗಲ್ ಇದ್ದರೆ ಹೊಲಿಯೋದು ಸುಕ್ ಸುಕ್ ಬರುತ್ತೆ. ಹಾಗಾಗಿ ಈ ಒಂದು ಮೆಥಡ್ನ ಫಾಲೋ ಮಾಡಿ ಫ್ರೆಂಡ್ಸ್. ಇದರಲ್ಲಿ ಎರಡು ಲೇಯರ್ ಇದೆಯಲ್ಲ, ಒಂದು ಲೇಯರ್ನ ಈ ಕಡೆ ಹಾಕಿ ಇದು ಒಳಗಡೆ ಹೋಗ್ಬೇಕು. ಈ ರೀತಿ ಎಳ್ಕೊಂಬಿಟ್ಟು ನೀವು ಸುತ್ತಲೂ ಹೊಲಿಗೆ ಅನ್ನೋದು ಹಾಕಿ, ಆವಾಗ ಇದು ಇನ್ವಿಸಿಬಲ್ ಆಗುತ್ತೆ ಒಂದು, ಆಮೇಲೆ ಇದಕ್ಕೂ ಸ್ಟ್ರೆಂತ್ ಸಿಕ್ತಂಗೆ ಆಗತ್ತೆ. ಸೊ ನೀವಿಲ್ಲಿ ಕರೆಕ್ಟಾಗಿ ಒಂದ್ಸಲಿ ನೀಟಾಗಿ ಈ ರೀತಿ ಕೂರಿಸ್ಕೊಬೇಕು. ನೋಡಿ, ಈ ರೀತಿ ತೀಡಿದ್ರೆ ನೀಟಾಗಿ ಬರುತ್ತೆ. ಈಗ ಸುತ್ತಲೂ ಹೊಲಿಗೆ ಅನ್ನೋದು ಹಾಕಿದ್ರೆ ಈಗ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಮೇನ್ ಕ್ಲಾತಿಂದ ಅದನ್ನು ಕಟ್ ಮಾಡ್ಕೋಬೇಕು. ಸೊ ನೋಡಿ, ಇದು ರೈಟ್ ಸೈಡಿಂದು ಬೆಲ್ಟ್ ರೆಡಿ ಆಯಿತು. ಈಗ ಇದನ್ನು ಸೇಮ್ ಇದೇ ರೀತಿ ಮಾಡ್ಕೋಬೇಕು. ಒಂದು ಲೇಯರ್ ಏನಿದೆ ಆ ಕಡೆ ಬಿಟ್ಟು ಇನ್ನೊಂದು ಲೇಯರ್ನ ಈ ಕಡೆ ಮೇನ್ ಕ್ಲಾತ್ ಮೇಲೆ ಹಾಕೋಬೇಕು, ಉಲ್ಟದ ಮೇಲೆ. ಸೊ ಇದನ್ನು ಅಷ್ಟೇ ಒಂದ್ಸಲಿ ನೀಟಾಗಿ ತಿಡ್ಕೋಬೇಕು. ತಿಡ್ಕೊಂಬಿಟ್ಟು ಹೊಲಿಗೆ ಅನ್ನೋದು ಹಾಕ್ಬೇಕು ಸುತ್ತಲೂ. ಇಲ್ಲಿ ಬಿಡಬಾರ್ದು, ಬೆರಳು ಇಟ್ಕೊಳ್ಳಿ, ಈ ರೀತಿ ಕೈ ಹಿಡ್ಕೊಂಡು ಹೊಲಿಬೇಕು. ನೋಡಿ, ಎಕ್ಸ್ಟ್ರಾ ಕ್ಲಾತ್ ಏನಿದೆ ಮೇನ್ ಕ್ಲಾತ್ ಎಕ್ಸ್ಟ್ರಾ ಇದ್ದರೆ ಒಳ್ಳೆಯದು, ಇಲ್ಲ ಶಾರ್ಟೇಜ್ ಇದೆ ಅಂದರೆ ಅದನ್ನೇ ಮೇಯ್ನ್ ಆಗಿ ಕಟ್ ಮಾಡ್ಕೊಂಬಿಡಿ. ಈ ರೀತಿ ಲೈನಿಂಗ್ ಬದಲು ಅದನ್ನು ಕಟ್ ಮಾಡ್ಕೊಳ್ಳಿ. ಆವಾಗ ಲೈನಿಂಗ್ ಸ್ವಲ್ಪ ಜಾಸ್ತಿ ಇದ್ದರೂ ಜಾಸ್ತಿ ಕಟ್ ಮಾಡ್ಬೋದು. ನೋಡಿ, ಈಗ ಎರಡು ಸೈಡು ಪರ್ಫೆಕ್ಟಾಗಿ ಬಂದಿದೆ, ಆಪೋಸಿಟ್ಟಾಗಿ. ಇದು ರೈಟ್ ಸೈಡು, ಇದು ಲೆಫ್ಟ್ ಸೈಡ್ ಬೆಲ್ಟು. ಸೊ ಈ ರೀತಿನೂ ಕೂಡ ನೀವು ಹೊಲಿಬೋದು. ಸೊ ಇನ್ನೊಂದು ಮೆಥಡ್ ಅಂತ ಅಂದರೆ ಈ ಗ್ರೀನು ನೋಡಿ, ಇದು ಎರಡಕ್ಕೂ ನನಗೆ ಡಬಲ್ಲೇ ಸಿಕ್ಕಿದೆ. ಇದು ಮತ್ತು ಮೇನ್ ಕ್ಲಾತು ಮತ್ತು ಲೈನಿಂಗು ಎರಡು ಕೂಡ ಡಬಲ್ ಸಿಕ್ಕಿದೆ. ಈ ಥರ ಸಿಕ್ಕಾಗ ನಿಮಗೆ ತುಂಬ ಈಸಿಯಾಗಿ ಹೊಲಿಬೋದು. ಸೊ ಈ ರೀತಿ ಇದ್ದಾಗ ನೀವು ಮೇಯ್ನು ಸೀದಾ ಯಾವುದು ಉಲ್ಟಾ ಯಾವುದು ನೋಡ್ಕೋಬೇಕು. ಇದು ಸೀದಾ ಅಂದಾಗ ಕೆಳಗೆ ಹಾಕ್ಕೊಳ್ಳಿ, ಇದಕ್ಕೆ ಮಾತ್ರ ನೀವು ಸೀದಾ ಅನ್ನೋದು ಕೆಳಗಡೆ ಹಾಕೋಬೇಕು. ಆ ಎರಡು ಮೆಥಡಿಗೆ ಮೇಲೆ ಹಾಕೋಬೇಕು. ಇದು ಲೈನಿಂಗು, ಇದನ್ನು ಇದ್ರ ಮೇಲೆ ಇಡಬೇಕು, ನೀಟಾಗಿ ಜೋಡಿಸ್ಕೋಬೇಕು. ಜೋಡಿಸ್ಕೊಂಬಿಟ್ಟು ಇದು ಅಷ್ಟೇ ಸೀದಾ ಏನಿದೆ ಕೆಳಗಡೆ ಹೋಗಲಿ, ಲೈನಿಂಗು ಅಷ್ಟೇ ಇದ್ರ ಮೇಲೆ ಇಟ್ಕೊಂಡು ಸುತ್ತಲೂ ಹೊಲಿಗೆ ಅನ್ನೋದು ಹಾಕಬೇಕು. ನಾನಿಲ್ಲಿ ಲೈನಿಂಗ್ನ ಜಾಸ್ತಿ ತೊಗೊಂಡಿದ್ದೀನಿ, ಮೇಯ್ನ್ ಕ್ಲಾತ್ನ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನಾನು ಇದನ್ನು ಹೊಲಿತೀನಿ. ಸೊ ಎರಡರಲ್ಲಿ ಒಂದು ಯಾವುದಾದ್ರೂ ಜಾಸ್ತಿ ಇಟ್ಕೊಬೋದು, ಲೈನಿಂಗ್ ಆದರೂ ಜಾಸ್ತಿ ಇಟ್ಕೊಬೋದು, ಇಲ್ಲಾಂದರೆ ಇದಾದರೂ ಜಾಸ್ತಿ ಇಟ್ಕೊಬೋದು. ನೋಡಿ, ಇದು ಒಂದು ರೆಡಿ ಆಯಿತು. ಈಗ ಇನ್ನೊಂದು ನಾನು ಹೊಲ್ಕೊತೀನಿ. ನೋಡಿ ಫ್ರೆಂಡ್ಸು, ಈಗ ಇದು ಶೇಪ್ ಏನಿದೆ ಆ ಕಡೆನಾದರೂ ಇಟ್ಕೊಬೋದು, ಹಿಂಗಾದರೂ ಇಟ್ಕೊಂಡು ಹೊಲಿಬೋದು, ಇಲ್ಲ ಹಿಂಗಾದರೂ ಇಟ್ಕೊಂಡು ಹೊಲಿಬೋದು. ಒಟ್ಟಿನಲ್ಲಿ ಆಪೋಸಿಟ್ ಏನಿದೆ ಶೇಪ್ ಬಂದರೆ ಸಾಕು. ನೋಡಿ, ಶೇಪ್ ಏನಿದೆ ಇಲ್ಲಿ ಬೆಂಡ್ ಶೇಪು ಗೊತ್ತಾಗುತ್ತಲ್ವ ಇದು. ಸೊ ಮೂರು ಕೂಡ ಈಗ ರೆಡಿಯಾಗಿದೆ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.